ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರ ರಾಜಕಾರಣವನ್ನೇ ತಿರುಗಿ ನೋಡುವಂತೆ ಮಾಡಿದ್ದು ಮಂಡ್ಯ ಅಖಾಡ. ರಾಜಕೀಯ ಕರ್ಮ ಭೂಮಿಯನ್ನ ಬಿಟ್ಟು ಬಂದಿದ್ದ ಎಚ್ಡಿಕೆಯನ್ನ ಸೋಲಿಸಲೇಬೇಕು ಅಂತ ವಿರೋಧ ಪಣ ಪಣತೊಟ್ಟು ನಿಂತಿತ್ತು. ಆದ್ರೆ ಚಕ್ರವ್ಯೂಹವನ್ನ ಭೇದಿಸಿದ ಎಚ್ಡಿಕೆ ಮಂತ್ರಿ ಪಟ್ಟಕ್ಕೇರಿದ್ದಾರೆ. ಅದೇ ಖುಷಿಯಲ್ಲೀಗ ಬಾಡೂಟವನ್ನು ಹಾಕಿಸಿದ್ದಾರೆ.
ತುಂತುರು ಮಳೆ, ಕೊರೆವ ಚಳಿ, ಎಲೆ ಮೇಲೆ ಚಿಕನ್, ಮಟನ್, ಪಕ್ಕದಲ್ಲೇ ರಾಗಿ ಮುದ್ದೆ, ಬಿಸಿ ಬಿಸಿ ಸಾಂಬಾರ್. ಮಂಡ್ಯದಲ್ಲಿವತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ಅಭಿನಂದನಾ ಸಮಾರಂಭಕ್ಕೆ ಬಂದಿದ್ದಂತವರ ಬಾಡೂಟ ಹೀಗಿತ್ತು. 20,000 ಜನ, 4.5 ಟನ್ ಮಟನ್. ಮಂಡ್ಯ ಲೋಕಸಭಾ ಚುನಾವಣೆ ಭಾರಿ ಸದ್ದನ್ನ ಮಾಡಿತ್ತು. ಕುಮಾರಸ್ವಾಮಿ ಅವರನ್ನ ಸೋಲಿಸಲೇಬೇಕು ಅಂತ ವಿರೋಧಿ ಬಣ ಇನ್ನಿಲ್ಲದ ವ್ಯೂಹವನ್ನ ಸೃಷ್ಟಿ ಮಾಡಿತ್ತು. ಆದ್ರೆ ಮಂಡ್ಯ ಜನ ಮಾತ್ರ ಕುಮಾರಸ್ವಾಮಿಯ ಕೈ ಬಿಟ್ಟಿರಲಿಲ್ಲ. ಹೀಗಾಗಿ ಪಾಂಡವಪುರದಲ್ಲಿ ನಡೆದಂತ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮತ ಹಾಕಿದ ಜನರಿಗೆ ಭರ್ಜರಿ ಬಾಡೂಟ ಹಾಕಿಸಿದ್ದಾರೆ. ಒಟ್ಟು 4.5 ಟನ್ ಮಟನ್ ಅನ್ನ ಮಾಡಲಾಗಿತ್ತು. ಇದರ ಜೊತೆಗೆ ಮುದ್ದೆ, ಬೋಟಿ ಗೊಜ್ಜನ್ನ ಸಹ ಮಾಡಲಾಗಿತ್ತು. ಅಷ್ಟೇ ಅಲ್ಲ, 2.5 ಟನ್ ಚಿಕನ್ ಅನ್ನ ಬಳಸಿ ವಿವಿಧ ಖಾದ್ಯಗಳನ್ನ ತಯಾರು ಮಾಡಿದ್ರು. ಅಡುಗೆ ಮಾಡೋದಕ್ಕೆ ಅಂತಾನೆ ಮೈಸೂರಿನಿಂದ ಬಾಣಸಿಗರು ಬಂದಿದ್ರು. ಭರ್ಜರಿ ಬಾಡೂಟಕ್ಕೆ ಬಂದಿದ್ದಂತ 20,000 ಜನ ಊಟದ ಸವಿಯನ್ನ ಸವದಿದ್ದಾರೆ.
ನೀವು ಬರೀ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಬರೀ ಲೋಕಸಭಾ ಸದಸ್ಯರಾಗಿ ಕುಮಾರಸ್ವಾಮಿ ಅವರನ್ನು ನೀವು ಆಯ್ಕೆ ಮಾಡಿ ಕಳಿಸ್ತಾ ಇಲ್ಲ. ಮೋದಿಜಿಯವರ ಕೇಂದ್ರ ಸಂಪುಟದಲ್ಲಿ ಒಬ್ಬ ಬಲಿಷ್ಠ ಮಂತ್ರಿಯನ್ನು ನೀವು ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗಾಗಲೇ ಮಂಡ್ಯ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿ 2 ಬಾರಿ ಬಂದಿದ್ದೀರಿ. ನನ್ನ ಪಾಂಡವಪುರ ಸಬ್ ಡಿವಿಷನ್ನ 4 ತಾಲೂಕುಗಳ ಕೇಂದ್ರ ಸ್ಥಾನ ಮೊದಲನೇದಾಗಿ ನನ್ನ ಪಾಂಡವಪುರದ ಈ ಮಣ್ಣಿನಲ್ಲಿ ಅದು ಪ್ರಾರಂಭ ಆಗಬೇಕು ಅಂತಕ್ಕಂಥದ್ದನ್ನ ಹೇಳುವಂತ ಹಿನ್ನೆಲೆಯಲ್ಲಿ ಬೆಲೆ ಕೊಟ್ಟು ಇವತ್ತು ನಿಮಗೆ ಕೃತಜ್ಞತೆ ಹೇಳಲಿಕ್ಕೆ, ನೀವು ಸಲ್ಲಿಸ್ತಾ ಇರ್ತಕ್ಕಂಥ ಅಭಿನಂದನೆಯನ್ನು ಸ್ವೀಕಾರ ಮಾಡಲಿಕ್ಕೆ ಕುಮಾರಣ್ಣವರು ಆಗಮಿಸಿದ್ದಾರೆ.
ಇನ್ನು ಅಭಿನಂದನಾ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿಗೆ ಗ್ರ್ಯಾಂಡ್ welcome ಮಾಡಲಾಯಿತು. ಈ ಕ್ಷೇತ್ರದಲ್ಲಿ ಅತ್ಯಧಿಕ ಲೀಡ್ ನೀಡುವಂತೆ ಪುಟ್ಟರಾಜು ಮನವಿಯನ್ನ ಮಾಡಿದ್ರು. ಅದರಂತೆಯೇ ಪಾಂಡವಪುರದಲ್ಲಿ 50,000ಕ್ಕೂ ಹೆಚ್ಚು ಲೀಡನ್ನ ಕೊಟ್ಟಿದ್ರಿ, ನಿಮಗೆಲ್ಲ ನನ್ನ ಧನ್ಯವಾದ ಅಂತ HDK ಅಭಿನಂದನೆಯನ್ನ ಸಲ್ಲಿಸಿದ್ರು.
ಈ ಬಾರಿ ಮೇಲುಕೋಟೆಯ ವಿಧಾನಸಭಾ ಕ್ಷೇತ್ರದ ತಂದೆ ತಾಯಂದಿರು, ರೈತ ಬಂಧುಗಳು ಮತ್ತು ಯುವಕ ಸ್ನೇಹಿತರು ವಿಶೇಷವಾಗಿ ಕನಿಷ್ಠ 50,000 ಮತಗಳ ಬಹುಮತವನ್ನು ಕೊಡಬೇಕು ಅಂತ ಹೇಳಿ ಇದೇ ಮೈದಾನದಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮನವಿಯನ್ನು ಮಾಡಿದಂಥದ್ದೇನಿದೆ, ಪುಟ್ಟರಾಜಣ್ಣವರ ಮನವಿಗೆ ಜಾರಿಗೆ ತಂದರೆ ವಿಶೇಷವಾಗಿ ತಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅಭಿನಂದನಾ ಕಾರ್ಯಕ್ರಮದಲ್ಲಿ ರಾಜಕೀಯ ವಾಗ್ಯುದ್ಧವೂ ಕೂಡ ನಡೀತು. ಸರ್ಕಾರದ ವಿರುದ್ಧ HDK ಮಾತಿನ ಬಾಣ ಬಿಟ್ರು. ಒಟ್ನಲ್ಲಿ ಭರ್ಜರಿ ಮತಗಳಿಂದ ಗೆಲ್ಲಿಸಿದಂತ ಜನರಿಗೆ ಕುಮಾರಸ್ವಾಮಿ ಭರ್ಜರಿ ಬಾಡೂಟದ ಅಭಿನಂದನೆಯನ್ನ ಸಲ್ಲಿಸಿದರು. ಸುನಿಲ್ ಗೌಡ, News18 Mandya.
ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರೋ ನಟ ದರ್ಶನ್ ಆಧ್ಯಾತ್ಮದ ಮೊರೆ ಹೋಗಿದ್ದಾರೆ. ಖಿನ್ನತೆಯಿಂದ ಹೊರಬರೋದಕ್ಕೆ ಬೆಳಿಗ್ಗೆ ಸಂಜೆ ಬಿಟ್ಟು ಬಿಡದೆ ಧ್ಯಾನ ಮಾಡ್ತಿದ್ದಾರೆ. ಪುಸ್ತಕದ ದಾಸನಾಗಿರೋ ದರ್ಶನ್ ದಿನೇ ದಿನೇ ಬದಲಾಗ್ತಿದ್ದಾರೆ.
ಸೆಂಟ್ರಲ್ ಜೈಲ್ನಲ್ಲಿ ಧ್ಯಾನ ದರ್ಶನ. ಧ್ಯಾನ, ಆಧ್ಯಾತ್ಮ, ಪುಸ್ತಕ ಓದು, ಬದಲಾದ ದಾಸ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಇದಕ್ಕೆ ನೋಡಿ. ಪಾರ್ಟಿ, ಫ್ರೆಂಡ್ಸ್, ವಿವಾದ, ಬರೀ ಬೇಡದ ವಿಷಯಗಳಿಂದ ಸುದ್ದಿ ಆಗ್ತಿದ್ದ ನಟ ದರ್ಶನ್ ಕಂಪ್ಲೀಟ್ ಬದಲಾಗ್ತಿದಾರಂತೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಕಳೆದೊಂದು ತಿಂಗಳಿಂದ ಸೆರೆವಾಸ ಅನುಭವಿಸ್ತಾ ಇರೋ ದರ್ಶನ್ಗೆ ಧ್ಯಾನದ ದರ್ಶನವಾಗ್ತಿದೆಯಂತೆ. ನಾಲ್ಕು ಗೋಡೆಗಳ ಮಧ್ಯೆ ದಿನ ಕಳೀತಿರೋ ದರ್ಶನ್ಗೆ ಪುಸ್ತಕ, ಆಧ್ಯಾತ್ಮದತ್ತ ಒಲವು ಮೂಡಿದೆಯಂತೆ. ದರ್ಶನ್ ಅಂದ್ರೆ ರೆಬಲ್, ದರ್ಶನ್ ಅಂದ್ರೆ ಕಾಂಟ್ರವರ್ಸಿ. ಹೀಗೆ ನಟ ದರ್ಶನ್ಗೆ ಒಂದಲ್ಲ ಒಂದು ಕಂಟಕಗಳು ಸುತ್ತಿಕೊಳ್ತಾನೇ ಇದ್ವು. ಆದ್ರೆ ಯಾವಾಗ ಕಾಟೇರ ಕಂಬಿ ಹಿಂದೆ ಸೇರಿದ್ನೋ ಸೆರೆವಾಸ ಬದುಕಿನ ಪಾಠ ಮಾಡಿದಂತೆ ಕಾಣ್ತಿದೆ. ಇಷ್ಟು ದಿನ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ ದರ್ಶನ್ ಯಾರ ಜೊತೆಗೂ ಮಾತಾಡ್ತಿರ್ಲಿಲ್ಲ. ಯೋಚನೆ ಮಾಡುತ್ತಲೇ ದಿನ ಕಳೀತಾ ಇದ್ರು. ಆದ್ರೆ ಆಧ್ಯಾತ್ಮದ ಕಡೆ ವಾಲ್ತಿದ್ದಂತೆ ದಿನೇ ದಿನೇ will power ಹೆಚ್ಚಿಸಿಕೊಳ್ತಿದ್ದಾರಂತೆ. ಕಳೆದೆರಡು ದಿನಗಳಿಂದ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಹಾಗೂ ಆಧ್ಯಾತ್ಮಿಕ ಪುಸ್ತಕಗಳನ್ನೇ ಓದ್ತಿದ್ದಾರಂತೆ. ಕಳೆದೊಂದು ತಿಂಗಳಿಂದ ದರ್ಶನ್ ಇದ್ದ ರೀತಿಯೇ ಬೇರೆ, ಈಗ ಇರೋ ರೀತಿಯೇ ಬೇರೆ. ದರ್ಶನ್ರ ಜೈಲು ಡೈರಿ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಅನಿಸ್ತಿದೆ. ಸೆರೆವಾಸ ಅನ್ನೋದು ಅದೆಷ್ಟೋ ಜನರ ಬದುಕನ್ನೇ ಬದಲಿಸಿದೆ. ಮೃಗಗಳಂತಿದ್ದವರು ಮನುಷ್ಯರಾಗಿ ಬಂದ ಇತಿಹಾಸವೂ ಇದೆ.
ಈಗ ಕೊಲೆ ಕೇಸಲ್ಲಿ ನಟ ದರ್ಶನ್ ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಕಾಲಿಡ್ತಿದ್ದಂತೆ ಪಶ್ಚಾತ್ತಾಪ ಹಾಗೂ ಖಿನ್ನತೆಯಿಂದ ಬಳಲ್ತಾ ಇದ್ರು. ಇದರಿಂದ ಹೊರಬರೋದಿಕ್ಕೆ ಯೋಗ, ಧ್ಯಾನದ ಜೊತೆಗೆ ಪುಸ್ತಕಗಳ ಮೊರೆ ಹೋಗಿದ್ದಾರೆ. ಬೆಳಗ್ಗೆ ಎದ್ದ ಕೂಡ್ಲೇ 45 ನಿಮಿಷ ಬ್ಯಾರಕ್ನಲ್ಲೇ ಧ್ಯಾನ ಮಾಡ್ತಾರೆ. ಸಂಜೆಯೂ 30 ನಿಮಿಷಗಳ ಕಾಲ ಧ್ಯಾನದ ಮೊರೆ ಹೋಗ್ತಾರೆ. ಇದಾದ ಬಳಿಕ ಮತ್ತೊಂದಿಷ್ಟು ಹೊತ್ತು ಯೋಗ ಮಾಡ್ತಾರಂತೆ. ಇದರ ಮಧ್ಯೆ ವಿವೇಕಾನಂದರ ಜೀವನ ಚರಿತ್ರೆ ಪುಸ್ತಕ ಓದ್ತಿದ್ದು ಕುವೆಂಪು, ಕಾರಂತ, ಬೇಂದ್ರೆ ಪುಸ್ತಕಗಳ ದಾಸರಾಗಿದ್ದಾರಂತೆ. ಈ ಮೂಲಕ ಖಿನ್ನತೆಯಿಂದ ಹೊರಬರೋದಿಕ್ಕೆ ಹೊಸ ಮಾರ್ಗ ಕಂಡುಕೊಂಡಿದ್ದಾರೆ. ದರ್ಶನ್ ಬಿಡುಗಡೆಗೆ ವಕೀಲರ ಟೆಂಪಲ್ ರನ್. ನಟ ದರ್ಶನ್ ಜೈಲು ಸೇರಿ ಇಷ್ಟು ದಿನ ಆದ್ರೂ ಹೊರಬರೋ ಲಕ್ಷಣಗಳೇ ಕಾಣ್ತಿಲ್ಲ. ಹೀಗಾಗಿ ದರ್ಶನ್ ಪರ ವಕೀಲರು ದೇವರ ಮೊರೆ ಹೋಗಿದ್ದಾರೆ. ವಕೀಲ ನಾರಾಯಣಸ್ವಾಮಿ ತಂಡ ಧರ್ಮಸ್ಥಳದ ಮಂಜುನಾಥನಿಗೆ ವಿಶೇಷ ಪೂಜೆ ಸಲ್ಲಿಸಿದೆ. ಕಾನೂನು ಹೋರಾಟದಲ್ಲಿ ದರ್ಶನ್ಗೆ ಜಯ ಸಿಗ್ಲಿ ಅಂತ ಪ್ರಾರ್ಥಿಸಿದ್ದಾರೆ. ಇತ್ತ ಗದಗದಲ್ಲೂ ದರ್ಶನ್ ಅಭಿಮಾನಿಗಳು ಪಂಚಾಕ್ಷರಿ ಗವಾಯಿಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ದರ್ಶನ್ ಫೋಟೋ ಜೊತೆ ಡೆವಿಲ್ ಸಿನಿಮಾ ಪೋಸ್ಟರ್ ಇಟ್ಟು ಪೂಜೆ ಮಾಡಿಸಿದ್ದಾರೆ. ಒಟ್ನಲ್ಲಿ ಜೈಲುವಾಸ ಅನುಭವಿಸ್ತಿರೋ ನಟ ದರ್ಶನ್ ನರಕದ ಕ್ಷಣಗಳನ್ನ ಮರೆಯೋದಿಕ್ಕೆ ಹರಸಾಹಸ ಪಡ್ತಿರೋದಂತೂ ಸುಳ್ಳಲ್ಲ. ಮುನಿರಾಜು, News18 Bengaluru.
ರಾಜ್ಯ ರಾಜಕಾರಣದಲ್ಲೀಗ ಹಗರಣಗಳದ್ದೇ ಸದ್ದು. ಮೂಡ ಆಯ್ತು, ವಾಲ್ಮೀಕಿ ಆಯ್ತು, ಈಗ ವಕ್ಫ್ನಲ್ಲೂ ಅಕ್ರಮದ ವಾಸನೆ ಶುರುವಾಗಿದೆ. ಕೋಟಿ ಕೋಟಿ ಲೂಟಿ ಮಾಡಿದವರಿಗೆ ನಡುಕ ಹುಟ್ಟಿಸಿರೋ ಇಡಿ ಭ್ರಷ್ಟರ ಬುಡಕ್ಕೆ ಬಿಸಿ ನೀರು ಕಾಯಿಸ್ತಿದೆ. ಇಡಿ ಇಕ್ಕಳದಲ್ಲಿ ಸಿಲುಕಿ ನಾಗೇಂದ್ರ ವಿಲವಿಲ ಒದ್ದಾಡ್ತಿದೆ. ದದ್ದಲ್ not reachable ಆಗಿದ್ದಾರೆ.
ದಾಖಲೆ ಮುಂದಿಟ್ಟು ನಾಗೇಂದ್ರಗೆ ಇಡಿ ಗ್ರಿಲ್. ಬಂಧನ ಭೀತಿ, ನಾಪತ್ತೆಯಾದ ದದ್ದಲ್.
ಸರ್, ಇಡಿ ಅಧಿಕಾರಿ ಯಾಕೆ ಅಧಿಕಾರಿಗಳು ಎದಕ್ಕೆ ಅರೆಸ್ಟ್ ಮಾಡಿದ್ದಾರೆ? ಪಾತ್ರ ಇದ್ದಾನೆ ಇಲ್ಲ.
ರಾಮೇಶ್ವರಕ್ಕೆ ಹೋದ್ರೂ ಶನೇಶ್ವರನ ಕಾಟ ತಪ್ಪಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ ಮಾಜಿ ಸಚಿವ ನಾಗೇಂದ್ರ ಹಾಗೂ ಬಸನಗೌಡ ದದ್ದಲ್ ವಾಲ್ಮೀಕಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇಡಿ ಅಧಿಕಾರಿಗಳು ಮಾತ್ರ ನಿದ್ದೆ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಕನಸು ಮನಸ್ಸಲ್ಲೂ ಕೂಡ ಕಾಡೋದಕ್ಕೆ ಶುರು ಮಾಡಿದ್ದಾರೆ. 3 ದಿನಗಳಿಂದ ಇಡಿ ಇಕ್ಕಳದಲ್ಲಿ ಸಿಕ್ಕಾಕೊಂಡಿರುವಂತ ನಾಗೇಂದ್ರ ಹಣ್ಣುಗಾಯಿ ನೀರುಗಾಯಿ ಆಗಿದ್ದಾರೆ.
ಸರ್, ಇಡಿ ಅಧಿಕಾರಿ ಯಾಕೆ ಅಧಿಕಾರಿಗಳು ಎದಕ್ಕೆ ಅರೆಸ್ಟ್ ಮಾಡಿದ್ದಾರೆ? ಪಾತ್ರ ಇದ್ದಾನೆ ಇಲ್ಲ.
ನಾಗೇಂದ್ರ ಜನ್ಮ ಜಾಲಾಡಿರುವ ಇಡಿ ಅಧಿಕಾರಿಗಳು ದಾಖಲೆಗಳ ಸರಮಾಲೆಯನ್ನೇ ಮುಂದಿಟ್ಟಿದ್ದಾರಂತೆ. ಈವರೆಗೂ ಸಂಗ್ರಹಿಸಿರುವಂತ ದಾಖಲೆಗಳನ್ನೆಲ್ಲ ನಾಗೇಂದ್ರ ಮುಂದಿಟ್ಟು ಪ್ರಶ್ನೆಗಳ ಸುರಿಮಳೆಗೈದಿದ್ದಾರಂತೆ.
ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ತನಿಖೆಗಿಳಿದಿರುವಂತ ಇಡಿ ಅಧಿಕಾರಿಗಳು ಮಹತ್ವದ ದಾಖಲೆಗಳನ್ನೇ ಹೊರಗೆಳೆದಿದ್ದಾರೆ. ನಾಗೇಂದ್ರ ಅವರನ್ನ ಬಿಟ್ಟು ಬಿಡದೆ ವಿಚಾರಣೆ ಮಾಡ್ತಾ ಇರುವಂತ ಇಡಿ ವಾಲ್ಮೀಕಿ ಹಗರಣದಲ್ಲಿ ಹಣ ವರ್ಗಾವಣೆಯಾದ ಬ್ಯಾಂಕ್ ಖಾತೆ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಷ್ಟೇ ಅಲ್ಲದೆ ನಾಗೇಂದ್ರ ಹಾಗೂ ಅವರ ಕುಟುಂಬಸ್ಥರ ಖಾತೆಗಳ ಬಗ್ಗೆಯೂ ಕೂಡ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಒಂದು ವರ್ಷದಲ್ಲಿ ನಡೆದಂತ ಎಲ್ಲ ವಹಿವಾಟಿನ ವಿವರವನ್ನ ನಾಗೇಂದ್ರ ಮುಂದಿಟ್ಟಂತ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಆದ್ರೆ ಇಡಿ ಅಧಿಕಾರಿಗಳು ಏನೇ ಕೇಳಿದ್ರು ನಾಗೇಂದ್ರ ಮಾತ್ರ ನನಗೇನು ಗೊತ್ತಿಲ್ಲ ಅನ್ನುವಂತ ಉತ್ತರವನ್ನ ಕೊಡ್ತಾ ಇದ್ದಾರಂತೆ. ದಂಗಾದ ದದ್ದಲ್ ರಾಯರಿಗೆ ಶರಣು.
ಈ 4 ಎಕರೆ 31 ಗುಂಟೆ ಭೂಮಿಯನ್ನ ಸುಪುತ್ರರಾದಂತಹ ತ್ರಿಶೂಲ್ ಕುಮಾರ್ ನಾಯಕ್ರವರಿಗೆ ನೋಂದಣಿಯನ್ನ ಮಾಡಿಸಿದ್ದಾರೆ.
ಅತ್ತ ಮಾಜಿ ಸಚಿವ ನಾಗೇಂದ್ರ ಬುಡಕ್ಕೆ ಇಡಿ ಅಧಿಕಾರಿಗಳು ಬಿಸಿ ನೀರು ಕಾಯಿಸ್ತಿದ್ದಂತೆ ಇತ್ತ ದದ್ದಲ್ ದಂಗಾಗಿ ಹೋಗಿದ್ದಾರೆ. ವಾಲ್ಮೀಕಿ ಬೋರ್ಡ್ ಅಧ್ಯಕ್ಷರಾಗಿರುವಂತ ದದ್ದಲ್ರನ್ನ ಯಾವ ಕ್ಷಣದಲ್ಲೂ ಬಂಧಿಸಬಹುದು. ಈ ಸುಳಿವು ಸಿಗ್ತಾ ಇದ್ದಂತೆ ಯಾರ ಸಂಪರ್ಕಕ್ಕೂ ಕೂಡ ಸಿಗದೆ ಸ್ವಿಚ್ ಆಫ್ ಆಗಿದ್ರು. ಎಂದು ರಾಯಚೂರಿನಲ್ಲಿ ದಿಢೀರ್ ಪ್ರತ್ಯಕ್ಷರಾದಂತ ದದ್ದಲ್ ರಾಯರ ಮೊರೆ ಹೋಗಿದ್ದಾರೆ. ಬಳಿಕ ಮತ್ತೆ ಯಾರ ಸಂಪರ್ಕಕ್ಕೂ ಸಿಗದಂತೆ ಮಾಯವಾಗಿದ್ದಾರೆ.
ನಾವು ಯೂಶುವಲ್ ಆಗಿ ಮಂತ್ರಾಲಯ ಸಂಡೇ ಇದೆ ಮಂತ್ರಾಲಯಕ್ಕೆ ಹೋಗ್ತಿದ್ವಿ ನಾಗೇಂದ್ರಪ್ಪಣ್ಣ ನಾವು. ಅದೇ ಟೈಮ್ನಲ್ಲಿ ಸಾಹೇಬ್ರ ಕಾರ್ ಬಂತು. ನಾವು ಸಾಹೇಬ್ರು ಮಾತಾಡಿಸಿವಿ, ನಾವು ಮಂತ್ರಾಲಯಕ್ಕೆ ಹೊಂಟಿವಿ ಅಂತ ಹೇಳಿದ್ರೆ ಆಯಿತು ಹೋಗೋಣ ಎಲ್ಲರೂ ಕಲ್ತು ನಮ್ಮ ಕಾರಲ್ಲಿ ಬಂದರು. ಅವ್ರು ಮಂತ್ರಾಲಯದಿಂದ ಡೈರೆಕ್ಟಾಗಿ ಬೆಂಗಳೂರು ಸೆಷನ್ಗೆ ಹೋಗ್ತೀವಿ ಅಂತ ಹೇಳಿದ್ರೆ ನಾವು ಮಂತ್ರಾಲಯ ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ. ಅದ್ರ ಬಗ್ಗೆ ಅವರು ಚರ್ಚೆ ಮಾಡೋದು, ನಾವು ಚರ್ಚೆ ಮಾಡಿದ್ವಿ ಸರ್.
ವಾಲ್ಮೀಕಿ ನಿಗಮದ ಅಧ್ಯಕ್ಷ ದದ್ದಲ್ ಹಿಂದೆ ಇಡಿ ಅಧಿಕಾರಿಗಳು ಬಿದ್ದಿರೋದರ ಹಿಂದೆಯೂ ಕೂಡ ಹತ್ತಾರು ಕಾರಣಗಳಿದ್ದಾವೆ. ವಾಲ್ಮೀಕಿ ಹಗರಣದ ಹಣದಲ್ಲಿ ದದ್ದಲ್ಗೂ ಪಾಲು ಹೋಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಇದೇ ಹಣದಲ್ಲೇ ಆಪ್ತರು ಹಾಗೂ ಕುಟುಂಬದವರ ಹೆಸರಿನಲ್ಲಿ ಬೇನಾಮಿ ಆಸ್ತಿ ಖರೀದಿ ಮಾಡಿದ್ದಾರೆ ಅನ್ನುವಂಥ ಶಂಕೆ ಇದೆ. ಈ ಎಲ್ಲ ಆರೋಪಗಳ ಬಗ್ಗೆಯೂ ಕೂಡ ಇಡಿ ಅಧಿಕಾರಿಗಳು ದಾಖಲೆಯನ್ನ ಸಂಗ್ರಹಿಸಿದ್ದಾರೆ. ಹೀಗಾಗಿನೇ ದದ್ದಲ್ ವಶಕ್ಕೆ ಪಡೆಯೋದಕ್ಕೆ ಇಡಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ರಾಜ್ಯ ವಕ್ಫ್ ಬೋರ್ಡ್ನಲ್ಲೂ ಅಕ್ರಮದ ವಾಸನೆ. ವಾಲ್ಮೀಕಿ ಹಗರಣದ ಬೆನ್ನಲ್ಲೇ ರಾಜ್ಯ ವಕ್ಫ್ ಬೋರ್ಡ್ನಲ್ಲೂ ಕೂಡ ಅಕ್ರಮದ ವಾಸನೆ ಬರ್ತಾ ಇದೆ. 2016ರಲ್ಲಿ ಚಿಂತಾಮಣಿಯ ಬ್ಯಾಂಕ್ ಖಾತೆಗೆ 4.45 ಕೋಟಿ ರೂಪಾಯಿ ಹಣ ವರ್ಗಾವಣೆ ಮಾಡಿರುವಂತಹ ಆರೋಪದಲ್ಲಿ ವಕ್ಫ್ ಬೋರ್ಡ್ ಮಾಜಿ ಸಿಇಒ ಜುಲ್ಫಿಕರುಲ್ಲಾ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲೀಗ ಹಗರಣಗಳದ್ದೇ ಸುದ್ದಿ. ಇನ್ನು ಯಾರಿಗೆಲ್ಲ ಕಂಟಕ ಎದುರಾಗುತ್ತೋ ಕಾದು ನೋಡಬೇಕು. Bureau report, News18.
ಅದು ಏಷ್ಯಾದಲ್ಲೇ ಅತಿ ದೊಡ್ಡ ರೇಷ್ಮೆ ಮಾರುಕಟ್ಟೆ. ಇಲ್ಲಿಗೆ ಹೊರ ರಾಜ್ಯಗಳಿಂದಲೂ ರೀಲರ್ಸ್ಗಳು ಬರ್ತಾರೆ. ಹೀಗೆ ರೇಷ್ಮೆ ಖರೀದಿಗೆ ಬಂದವರ ಮಧ್ಯೆಯೇ ಬಿಗ್ ಫೈಟ್ ನಡೆದಿದೆ. ಬೆಲೆಯ ವಿಷಯವಾಗಿ ಮಾರುಕಟ್ಟೆಯೇ ರಣಾಂಗಣವಾಗಿದೆ.
ಮಾತಿಗೆ ಮಾತು, ಏಟಿಗೆ ಏಟು. ಪೊಲೀಸರು ಇದ್ರೂ ಕ್ಯಾರೆ ಅಂತಿಲ್ಲ. ಯಾರ್ ಏನ್ ಹೇಳಿದ್ರೂ ಮಾತ್ ಕೇಳ್ತಿಲ್ಲ. ನಾವಾ ನೀವಾ ಅಂತ ಕುಸ್ತಿಗೆ ನಿಂತಿದ್ದಾರೆ. ರೇಷ್ಮೆಗೂಡು ಖರೀದಿ ವಿಚಾರಕ್ಕೆ ರೀಲರ್ಸ್ಗಳೇ ಹೇಗೆ ಹೊಡೆದಾಡ್ಕೊಂಡಿದ್ದಾರೆ ನೋಡಿ.
ಮಾತಿಗೆ ಮಾತು ನಡೀತು ಜಂಗಿ ಕುಸ್ತಿ. ಏಷ್ಯಾ ಖಂಡದಲ್ಲಿಯೇ ಅತಿದೊಡ್ಡ ರೇಷ್ಮೆ ಮಾರುಕಟ್ಟೆ ಅಂದ್ರೆ ಅದು ರಾಮನಗರ. ಓಪನ್ ಮಾರ್ಕೆಟ್ ಆಗಿರೋದ್ರಿಂದ ಯಾರ್ ಬೇಕಾದ್ರೂ ಬಂದು ಇಲ್ಲಿ ಖರೀದಿ ಮಾಡಬಹುದು. ಆದ್ರೆ ಇಲ್ಲಿನ ಕೆಲ ರೀಲರ್ಸ್ಗಳು ಮಾಡಿದ್ದೇ ರೂಲ್ಸ್ ಆಗಿದೆ. ಇವತ್ತು ಚನ್ನಪಟ್ಟಣದ ರೀಲರ್ ಒಬ್ರು ಹೆಚ್ಚಿನ ಬೆಲೆಗೆ ಗೂಡು ಖರೀದಿಗೆ ಮುಂದಾದಾಗ ಸ್ಥಳೀಯ ರೀಲರ್ಸ್ ಸಿಡಿದೆದ್ದಿದ್ದಾರೆ. ಹೆಚ್ಚಿನ ಬೆಲೆಗ್ಯಾಕೆ ಖರೀದಿ ಮಾಡ್ತಿದ್ಯಾ ಅಂತ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ.
ಏನೇ ಆದರೂ ಇವತ್ತು ಓಪನ್ ಮಾರ್ಕೆಟ್ ಆಗಿರೋದ್ರಿಂದ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಗೂಡನ್ನ ಪರ್ಚೇಸ್ ಮಾಡ್ಬೋದು. ಆದ್ರಿಂದ ಯಾರಿಗೇ ಯಾವುದೇ ರೀತಿಯಾದಂಥ ತೊಂದರೆ ಕೊಡೋಕ್ಕೂ ಯಾರಿಗೂ ಇಲ್ಲ. ನಾವು ಆಗಲೇ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಮನವಿಯನ್ನ ಕೂಡ ಮಾಡಿದ್ದೀವಿ. ಯಾವುದೇ ಗೊಂದಲಕ್ಕೆ ಕಾರಣ ಆಗಬಾರ್ದು ಅಂತ ಹೇಳಿ ಸಂಬಂಧಪಟ್ಟಂತ ಮೇಲಿನ ಅಧಿಕಾರಿಗಳು ಕೂಡ ಮನವಿ ಮಾಡಿದ್ದೀವಿ.
ರೀಲರ್ಸ್ಗಳ ಕಿತ್ತಾಟದಿಂದ ರೇಷ್ಮೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ರೀಲರ್ಸ್ಗಳೇ ಕಿತ್ತಾಡ್ಕೊಳ್ತಿರೋದ್ರಿಂದ ಉತ್ತಮ ಬೆಲೆ ಸಿಗ್ತಿಲ್ಲ. ಹೀಗಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಕಿಡಿಕಾರಿದ್ದಾರೆ.
ರೈತರುಗಳಿಗೆ ತೊಂದರೆ ಆಗ್ತಾಯಿದೆ. ರೀಲರ್ಸ್ಗಳೇ ಕಿತ್ತಾಡ್ಕೊಳ್ತಾ ಇದ್ದಾರೆ. ರೀಲರ್ಸ್ಗಳೇ ಕಿತ್ತಾಡ್ಕೊಳ್ತಾ ಇದ್ದಾರೆ. ತಿಂಗಳಾರುಗಟ್ಟಲೆ ಬೆಳೆದಿ ರೇಷ್ಮೆ ಗೂಡು ಮಾರ್ಕೆಟ್ಗೆ ತಂದು ಹಾಕಿ ರೈತರಿಗೆ ನಿಗದಿತ ರೇಟ್ ಸಿಗ್ತಾಯಿಲ್ಲ. ನಮ್ಮ ರಾಮನಗರ ರೇಷ್ಮೆ ಗೂಡು ಮಾರ್ಕೆಟ್ಗೆ ಒಂದು ಹೆಸರಿದೆ. ರೀಲರ್ಸ್ಗಳು, ಅಧ್ಯಕ್ಷರು, ಮೇಲಿನ ಅಧಿಕಾರಿಗಳು ಎಲ್ಲರೂ ಒಂದು ಕ್ರಮ ತಗೊಳ್ಬೇಕು.
ಒಟ್ನಲ್ಲಿ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಹೆಸರು ಮಾಡಿರುವ ರಾಮನಗರ ಮಾರುಕಟ್ಟೆಗೆ ಕಪ್ಪು ಚುಕ್ಕೆ ಬೀಳ್ತಾ ಇದೆ. ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತಿಕೊಳ್ಳದಿದ್ರೆ ರೈತರಿಗೆ ಹೊಡೆತ ಬೀಳೋದು ಖಾಯಂ. AT Venkatesh Prabhu, News18, Ramanagara.
ಬಡವರ ಚಿಕಿತ್ಸೆಗೆ ಅಂತ ಸರ್ಕಾರ ಕೋಟಿ ಕೋಟಿ ಸುರಿತಿದೆ. ಆದ್ರೆ ಅಧಿಕಾರಿಗಳು ಮಾತ್ರ ನೀರಲ್ಲಿ ಹೋಮ ಹಾಕಿದಂತೆ ಮಾಡ್ತಿದ್ದಾರೆ. ಕೋಟಿ ಕೋಟಿ ಕೊಟ್ಟು ಖರೀದಿಸಿದ ಸ್ಕ್ಯಾನಿಂಗ್ ಮಷಿನ್ ಕಾಲೇಜಿನ ಹಾಸ್ಟೆಲ್ನಲ್ಲಿಟ್ಟಿದ್ದಾರೆ. ಆಸ್ಪತ್ರೆಗೆ ಬರೋ ರೋಗಿಗಳು ಹಾಸ್ಟೆಲ್ ಮುಂದೆ ಕ್ಯೂ ನಿಲ್ತಿದ್ದಾರೆ.
4 ಕೋಟಿಗಿಂತ ಹೆಚ್ಚು ಒಂದು ಹೈ ಎಂಡ್ ಸ್ಕ್ಯಾನಿಂಗ್ ಮಿಷಿನ್ ಖರೀದಿ ಮಾಡಿ ಅದು ಇಡ್ಲಿಕ್ಕೆ ಜಾಗ ಇಲ್ದಿರೋ ಹಾಸ್ಟೆಲಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ.
ವಿದ್ಯಾರ್ಥಿಗಳ ಹಾಸ್ಟೆಲ್ನಲ್ಲಿ ಸಿಟಿ ಸ್ಕ್ಯಾನಿಂಗ್, ಆಸ್ಪತ್ರೆ ಬಿಟ್ಟು ಹಾಸ್ಟೆಲ್ಗೆ ಬರ್ತಾರೆ ಪೇಷಂಟ್ಸ್. ಇದನ್ನ ಅಧಿಕಾರಿಗಳ ಅಧ್ವಾನ ಅನ್ಬೇಕೋ ಅಥವಾ ಅಧಿಕಾರಿಗಳ ಮೊಂಡುತನ ಅನ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ರೋಗಿಗಳು ಎಷ್ಟೇ ಪರದಾಡಿದ್ರೂ ಆಸ್ಪತ್ರೆ ಸಿಬ್ಬಂದಿಗೆ ಏನಾಗ್ಬೇಕಿದೆ ಹೇಳಿ? ಕಂಡೋರ್ ಜೀವದ ಜೊತೆ ಚೆಲ್ಲಾಟವಾಡೋರಿಗೆ ಸರ್ಕಾರ ಬಿಸಿ ಮುಟ್ಟಿಸಿದೆ. ಬಿಮ್ಸ್ ನಿರ್ದೇಶಕರಿಗೆ ಉಸ್ತುವಾರಿ ಸಚಿವರೇ ಚಳಿ ಬಿಡಿಸಿದ್ದಾರೆ.
ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ 3 ಜಿಲ್ಲೆಯ ರೋಗಿಗಳು ಬರ್ತಾರೆ. ಯಾರಿಗೆ ಏನೇ ಆದ್ರೂ ಮೊದಲು ಜಿಲ್ಲಾಸ್ಪತ್ರೆಗೆ ಓಡಿ ಬರೋದು. ಹಾಗಾಗಿಯೇ ಸಿದ್ದರಾಮಯ್ಯ ತಮ್ಮ ಹಿಂದಿನ ಸರ್ಕಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡಿದ್ರು. ಈಗ ಆ ಆಸ್ಪತ್ರೆ ಕೂಡ ನಿರ್ಮಾಣ ಆಗಿದೆ. ಆದ್ರೆ ವೈದ್ಯಕೀಯ ಸಿಬ್ಬಂದಿ ನೇಮಕ ಆಗದ ಕಾರಣಕ್ಕೆ ಉದ್ಘಾಟನೆ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ಇದೇ ಕಾರಣಕ್ಕೆ 4 ಕೋಟಿ ವೆಚ್ಚದಲ್ಲಿ ಖರೀದಿಸಿದ್ದ ಸಿಟಿ ಸ್ಕ್ಯಾನ್ ಮಷಿನ್ ಅನ್ನ ಕಾಲೇಜು ಹಾಸ್ಟೆಲ್ನಲ್ಲಿ ಇರಿಸಲಾಗಿದೆ. ಯಾರೇ ಸ್ಕ್ಯಾನಿಂಗ್ ಮಾಡಿಸಬೇಕು ಅಂದ್ರೂ ಆಸ್ಪತ್ರೆ ಬಿಟ್ಟು ಹಾಸ್ಟೆಲ್ಗೆ ಅಲೆದಾಡಬೇಕಾಗಿದೆ. ಇದು ವಿದ್ಯಾರ್ಥಿಗಳ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತಿದೆ.
ಮೊನ್ನೆ ನಮ್ಮ ರಿಲೇಷನ್ದವ್ರೊಬ್ಬರನ್ನ ನಾವು ಸಿಟಿ ಸ್ಕ್ಯಾನ್ ಮಾಡ್ಸೋಕೆ ಬಿಮ್ಸ್ಗೆ ಹೋಗಿದ್ದು ರೀ. ಅಲ್ಲಿ 3-4 ಕೋಟಿ ರೂಪಾಯಿ ಖರ್ಚು ಮಾಡಿ ಅದು ದೊಡ್ಡ ಮಿಷನ್ ತೊಗೊಂಬಂದ್ರು ಬಾಯ್ಸ್ ಹಾಸ್ಟೆಲಾಗ ಇಟ್ಟಾರ ಅದನ್ನು. ಅದು ಈ ಕಡೆ ವಿದ್ಯಾರ್ಥಿಗಳಿಗೂ ಸರಿ ಅನ್ಸತ್ತಿಲ್ಲ, ಯಾಕಂದ್ರೆ ವಿದ್ಯಾರ್ಥಿಗಳು ಅದರಿಂದ ಭಾಳ ಪ್ರಾಬ್ಲಮ್ ಆಗತ್ತೈತೆ ರೀ. ಅದನ್ನ ಅಷ್ಟೆಲ್ಲ ಖರ್ಚು ಮಾಡಿ ತಂದಾರಂದ್ರೆ ನಮ್ದು ಹಾಸ್ಪಿಟ್ಲಾಗ ಇಡ್ಬೇಕು ರೀ. ಅದು ಮೊನ್ನೆ ಹುಡ್ಕಾಡಿ ಹುಡ್ಕಾಡಿ ಹಾಸ್ಟೆಲ್ಗೆ ಹೋಗ್ಬೇಕು ನಾವು, ಬಾಯ್ಸ್ ಹಾಸ್ಟೆಲ್ಗೆ ಅಲ್ಲಿ ಏನೋ ಮಾಡಿಸ್ಬೇಕಾದ್ರೆ ಬಾಯ್ಸ್ ಹಾಸ್ಟೆಲ್ಗೆ ಹೋಗ್ಬೇಕು.
ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಾದ್ರೂ ಸ್ಕ್ಯಾನಿಂಗ್ ಮಷಿನ್ ಇಡಬಹುದಾಗಿತ್ತು. ಆದ್ರೆ ಕಾಲೇಜು ಹಾಸ್ಟೆಲ್ನಲ್ಲಿಟ್ಟು ಅಧಿಕಾರಿಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಹಾಸ್ಟೆಲ್ಗೆ ಭೇಟಿ ನೀಡಿದ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಪರಿಶೀಲನೆ ಮಾಡಿದ್ದಾರೆ. ಬಿಮ್ಸ್ ನಿರ್ದೇಶಕರಿಗೂ ಬಿಸಿ ಮುಟ್ಟಿಸಿದ್ದಾರೆ.
ನಾನು ಮೂಲತಃ ಕೇಳ್ತಾ ಇರ್ತಕ್ಕಂಥದ್ದು, ಹೈಯರ್ ಎಂಡ್ ಸ್ಕ್ಯಾನಿಂಗ್ ಮಿಷಿನ್ ಏನಿದೆಯೋ ಅದು ಸದುಪಯೋಗ ಆಗಬೇಕಾಗ್ತದೆ. ಸದುಪಯೋಗ ಆಗಬೇಕಾದ್ರೆ ಅದಕ್ಕೊಂದು ಕ್ಲೀನ್ ಆಗಿರ್ತಕ್ಕಂಥ ಎನ್ವೈರನ್ಮೆಂಟಲ್ಲಿ ಆ ಸ್ಕ್ಯಾನಿಂಗ್ ಮಿಷಿನ್ ಇಡಬೇಕಾಗ್ತದೆ. ಎರಡನೇದು, ಇಡಬೇಕಾಗಿರ್ತಕ್ಕಂಥದ್ದು ಎಲ್ಲಿ ಹಾಸ್ಪಿಟ್ಲ್ ಇದೆ ಅಲ್ಲಿ ಇಡಬೇಕೇ ಹೊರತು ಹಾಸ್ಟೆಲ್ನಲ್ಲ. ಇದು ಸರ್ಕಾರಿ ಮಿಷಿನ್ ಯೂಸ್ ಮಾಡ್ಕೋಬೇಕಾದ್ರೆ ಅದಕ್ಕೊಂದು ಸರಿಯಾದ ಒಂದು ಎನ್ವೈರನ್ಮೆಂಟ್ ಇಡಬೇಕಾಗ್ತದೆ. ಹಾಸ್ಟೆಲಲ್ಲಿ ಇಟ್ಟಿರ್ತಕ್ಕಂಥದ್ದು ಅದು it's completely administrative lapse of the director of that BIMS.
BIMS ಸಿಬ್ಬಂದಿಯ ಅಧ್ವಾನದ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಚರ್ಚೆಯಾಗಿದೆ. ಕೂಡಲೇ ಸ್ಕ್ಯಾನಿಂಗ್ ಮಷಿನ್ ಸ್ಥಳಾಂತರಿಸುವಂತೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಆದಷ್ಟು ಬೇಗ ಶಿಫ್ಟ್ ಮಾಡ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಚಂದ್ರಕಾಂತ್ ಸುಗಂಧಿ, News18, Belagavi.
ಕಳೆದೊಂದು ವಾರದಿಂದ ಸೈಲೆಂಟ್ ಆಗಿದ್ದ ಮಳೆರಾಯ ಮತ್ತೆ ಅಬ್ಬರ ಶುರು ಮಾಡಿದೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆರಾಯನಿಗೆ ಊರಿಗೆ ಊರೇ ಮುಳುಗಿ ಹೋಗ್ತಿವೆ. ಕರಾವಳಿ ಜನರನ್ನ ಬಿಟ್ಟು ಬಿಡದೆ ಕಾಡ್ತಿರೋ ನೆರೆ ನರಕದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಮೂರ್ನಾಲ್ಕು ದಿನಗಳಿಂದ ಸ್ವಲ್ಪ ರೆಸ್ಟ್ ತೆಗೆದುಕೊಂಡಿದ್ದ ಮಳೆರಾಯ ಮತ್ತೆ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾನೆ. ಕರಾವಳಿ ಜಿಲ್ಲೆಗಳಿಂದ ಹಿಡಿದು ಕೊಡಗಿನವರೆಗೂ ಮಹಾ ಮಳೆಯಾಗ್ತಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಗೆ ಊರಿಗೆ ಊರೇ ಮುಳುಗೋ ಆತಂಕ ಶುರುವಾಗಿದೆ. ಮಲೆನಾಡಿನಲ್ಲಿ ಮುಂದುವರೆದ ವರುಣಾರ್ಭಟ. ಆಗುಂಬೆ ಘಾಟಿನಲ್ಲಿ ಮತ್ತೆ ಮತ್ತೆ ಗುಡ್ಡ ಕುಸಿತ.
ಶಿವಮೊಗ್ಗ ಜಿಲ್ಲೆಯ ಹಲವೆಡೆ ಮತ್ತೆ ಮಳೆ ಅಬ್ಬರ ಶುರುವಾಗಿದೆ. ತೀರ್ಥಹಳ್ಳಿ ತಾಲೂಕಿನ ಜನರಂತೂ ತೊಯ್ದು ತೊಪ್ಪೆಗಳಂತಾಗಿದ್ದು, ಬಿಟ್ಟು ಬಿಡದೆ ಸುರಿಯುತ್ತಿರೋ ಜಡಿ ಮಳೆಗೆ ಆಗುಂಬೆಯಲ್ಲಿ ಗುಡ್ಡ ಕುಸಿಯೋದಕ್ಕೆ ಶುರುವಾಗಿದೆ. ಶಿವಮೊಗ್ಗ ಮಂಗಳೂರು ರಸ್ತೆಯ 5ನೇ ಟರ್ನಿಂಗ್ನಲ್ಲಿ ಮಣ್ಣು ಕಲ್ಲುಗಳು ರಸ್ತೆಗಪ್ಪಳಿಸಿವೆ. ಇದರಿಂದಾಗಿ ಸಂಚಾರ ವ್ಯವಸ್ಥೆ ಸಂಪೂರ್ಣ ಬಂದ್ ಆಗೋ ಆತಂಕ ಎದುರಾಗಿದೆ. ಕೊಡಗು ಜಿಲ್ಲೆಯಲ್ಲೂ ವರುಣನ ಆರ್ಭಟ ತೀವ್ರಗೊಂಡಿದೆ. ಭಾರೀ ಮಳೆಯಿಂದಾಗಿ ನದಿ ಹಳ್ಳ ಕೊಳ್ಳಗಳೆಲ್ಲ ಉಕ್ಕಿ ಹರಿಯುತ್ತಿವೆ. ಹಾರಂಗಿ ಜಲಾಶಯದ ಒಳಹರಿವಿನ ಪ್ರಮಾಣ 9600 ಕ್ಯೂಸೆಕ್ಸ್ಗೆ ಏರಿಕೆಯಾಗಿದ್ದು, ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಲಾಗಿದೆ. ಇನ್ನು ಮಡಿಕೇರಿಯಲ್ಲಿ ಭಾರೀ ಗಾಳಿ ಮಳೆಗೆ ಮರ ಹಾಗೂ ಲೈಟ್ ಕಂಬಗಳು ನೆಲಕ್ಕುರುಳಿವೆ. ಬಿರುಗಾಳಿ ಮಳೆಗೆ ಎಫ್ಎಂಸಿ ಕಾಲೇಜು ಸಮೀಪ ಬೃಹತ್ ಮರವೊಂದು ನೆಲಕ್ಕಪ್ಪಳಿಸಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಜನರಂತೂ ಮಹಾ ಮಳೆಗೆ ರೋಸಿ ಹೋಗಿದ್ದಾರೆ. ಚಂಡಿಯಾ ಗ್ರಾಮದ ಈಡೂರು ಜಲಾವೃತವಾಗಿದ್ದು, ಮನೆಯಿಂದ ಆಚೆ ಕಾಲಿಡೋದಕ್ಕೂ ಆಗದ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ನೆರೆ ನರಕದ ಮಧ್ಯೆಯೇ ಗುಡ್ಡವೊಂದು ಕುಸಿದಿದ್ದು ಜನ ಬೆಚ್ಚಿ ಬಿದ್ದಿದ್ದಾರೆ. ಭಾರೀ ಮಳೆ ಬಾಯ್ಬಿಟ್ಟ ರಸ್ತೆ. ಚಿಕ್ಕಮಗಳೂರಿನಲ್ಲೂ ಧಾರಾಕಾರವಾಗಿ ಮಳೆ ಸುರಿಯುತ್ತಿದೆ. ಕಳಸಾ ತಾಲೂಕಿನ ಕಂಚಿನಕೆರೆ ರಸ್ತೆ ಬಿರುಕು ಬಿಟ್ಟಿದ್ದು, ಜನ ಜೀವ ಕೈಯಲ್ಲಿ ಹಿಡಿದು ಓಡಾಡ್ತಿದ್ದಾರೆ. ಕಂಚಿನಕೆರೆ, ಕಾಲಿಕೆರೆ, ಕೊಂಡದ್ಮನೆ, ಮುಜೇಖಾನ್, ಹೊರಟಿಮನೆ ಸೇರಿದಂತೆ ಹತ್ತಾರು ಊರಿನ ಜನ ಇದೇ ರಸ್ತೆ ಮೂಲಕ ಸಂಚರಿಸಬೇಕು. ಹೀಗಾಗಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಎದುರಾಗಿದ್ದು, ಕೂಡಲೇ ರಸ್ತೆ ಸರಿಪಡಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಕೇರಳದ ವಯನಾಡಿನಲ್ಲಿ ಒಂದೇ ಸಮನೆ ಮಳೆ ಸುರಿಯುತ್ತಿರುವುದರಿಂದ ಕರ್ನಾಟಕದ ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಹೀಗಾಗಿ ನದಿ ಪಾತ್ರದಲ್ಲಿರುವ ಹೆಜ್ಜಿಗೆ, ಬೊಕ್ಕಹಳ್ಳಿ, ಸುತ್ತೂರು, ಹೊಸಕೋಟೆ ಗ್ರಾಮಗಳ ಜನರಿಗೆ ಎಚ್ಚರಿಕೆಯಿಂದಿರುವಂತೆ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಯಾವುದೇ ಕ್ಷಣದಲ್ಲೂ ನೆರೆ ಅಪ್ಪಳಿಸಬಹುದು ಅನ್ನೋ ಸಂದೇಶ ರವಾನಿಸಿದ್ದಾರೆ.
ಕಬಿನಿ ಜಲಾಶಯದಿಂದ ನದಿಗಳಿಗೆ ಹೆಚ್ಚಿನ ನೀರನ್ನು ಹೊರಬಿಡಲಾಗುತ್ತದೆ. ಆದುದರಿಂದ ಸಾರ್ವಜನಿಕ ಬಂಧುಗಳು ನದಿಯ ಪಾತ್ರದ ಕಡೆಗೆ ಹೋಗಬಾರದು.
ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಜಲಾಶಯ ಬಹುತೇಕ ಭರ್ತಿಯಾಗೋ ಹಂತಕ್ಕೆ ಬಂದು ನಿಂತಿದೆ. ಡ್ಯಾಂನ ಗರಿಷ್ಠ ಮಟ್ಟ 519.60 ಮೀಟರ್ ಇದ್ದು, ಸದ್ಯ 517.46 ಮೀಟರ್ ಎತ್ತರಕ್ಕೆ ನೀರು ನಿಂತಿದೆ.
ಕರಾವಳಿ ಜಿಲ್ಲೆಗಳಿಗೆ ಬ್ರೇಕ್, ನಂದಿ ಬೆಟ್ಟ ರಶ್. ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಮಳೆ ಸುರಿಯುತ್ತಿರೋ ಪರಿಣಾಮ ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಲಾಗಿದೆ. ಹೀಗಾಗಿ ವೀಕೆಂಡ್ ಮಸ್ತಿ ಮಾಡೋರು ಇವತ್ತು ನಂದಿ ಬೆಟ್ಟದ ಕಡೆ ಮುಖ ಮಾಡಿದ್ರು. ಬೆಳಗ್ಗೆ 5 ಗಂಟೆಗೆ ಸಾವಿರಾರು ಪ್ರವಾಸಿಗರ ದಂಡೇ ಹರಿದು ಬಂದಿತ್ತು. ಮಂಜಿನ ಮಧ್ಯೆ ಮಸ್ತಿ ಮಾಡಿದ ಪ್ರವಾಸಿಗರು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಪರದಾಡಿದ್ರು.
ಯಾವ ಥರ ಎಂಜಾಯ್ ಮಾಡ್ತಿದ್ದೀರ ನೀವು?
ತುಂಬಾ ಎಂಜಾಯ್ ಮಾಡ್ತೀವಿ. ಈ ತರ ನೋಡ್ಬೇಕಂದ್ರೆ ಊಟಿಗೆ ಹೋಗ್ಬೇಕು ಅಂತಿಲ್ಲ, ನಂದಿ ಹಿಲ್ಸಿಗೆ ಬಂದ್ರೆ ಸಾಕು, ತುಂಬಾ ಎಂಜಾಯ್ ಮಾಡ್ಬೋದು. ಚಳಿ ಇದೆ ಅಂದ್ರೆ ಇಲ್ಲಿ ಬಂದೇ ಅನುಭವಿಸ್ಬೇಕು.
ರಾಜ್ಯದಲ್ಲಿ ಇನ್ನೂ 3-4 ದಿನ ಭಾರೀ ಮಳೆ ಆಗುವ ಮುನ್ನೆಚ್ಚರಿಕೆ ನೀಡಲಾಗಿದೆ. ಹೀಗಾಗಿ ಕರಾವಳಿಯಲ್ಲಿ ಹದ್ದಿನ ಕಣ್ಣಿಡಲಾಗಿದೆ. Bureau report, News18.
ದೇವರು ವರ ಕೊಟ್ರು ಪೂಜಾರಿ ವರ ಕೊಡ್ಲಿಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ವಿಕಲಚೇತನಿಗೆ ಊರುಗೋಲಾಗ್ಲಿ ಅಂತ ಸರ್ಕಾರ 4 ಚಕ್ರದ ಸ್ಕೂಟರ್ ನೀಡ್ತಿದೆ. ಅದಕ್ಕೆ ಅಂತಾನೆ ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತಿದೆ. ಆದ್ರೆ ಕೋಲಾರದಲ್ಲಿ ಸ್ಕೂಟರ್ಗಳು ತುಕ್ಕು ಹಿಡಿತಿವೆ.
ಮಂಡೇ ಮೇಲೆ ನಿಮಗೆ ನಾನು ಏನು ಮಾಹಿತಿ ಬೇಕಾದರೂ ಕೊಡ್ತೀನಿ.
ದೇವರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅನ್ನುವ ಹಾಗಾಗಿದೆ ಕೋಲಾರ ಜಿಲ್ಲೆಯ ವಿಕಲಚೇತನ ಕಲ್ಯಾಣ ಇಲಾಖೆಯ ಪರಿಸ್ಥಿತಿ. ಇನ್ನು ಕೋಲಾರ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಸುಮಾರು 86 ಫಲಾನುಭವಿಗಳಿಗೆ ಸೇರಬೇಕಾಗಿದ್ದಂತಹ ಒಂದು ದ್ವಿಚಕ್ರ ವಾಹನಗಳು ಇವತ್ತು ತುಕ್ಕು ಹಿಡಿಯುವಂತಹ ಪರಿಸ್ಥಿತಿಗೆ ಸೇರಿರುವಂಥದ್ದು. ನಾವೀಗ ನನ್ನ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವೀಗ ಕೋಲಾರ ನಗರ ಹೊರವಲಯದ ಇಲ್ಲಿ ಏನು ಅಂತರಗಂಗಾ ಬುದ್ಧಿಮಾಂದ್ಯ ಒಂದು ಆಶ್ರಮ ಏನಿದೆ, ಆ ಆಶ್ರಮದ ಆವರಣದಲ್ಲಿ ಈ ಒಂದು ಕಲ್ಯಾಣ ಇಲಾಖೆ ಇಲ್ಲಿ ಈಗಾಗಲೇ ಸ್ಟೋರ್ ಮಾಡಿರುವಂತಹ ಒಂದು ವಿಕಲಚೇತನರಿಗೆ ಕೊಡಬೇಕಾಗಿರುವಂತಹ ಒಂದು ವಾಹನಗಳನ್ನು ನೋಡ್ತಾ ಇದ್ದೀವಿ. ನೀವು ನೋಡ್ಬೋದು, ಸುಡು ಬಿಸಿಲಲ್ಲಿ ಈ ಒಂದು ವೆಹಿಕಲ್ಸ್ ಎಲ್ಲ ಕೂಡ ಇಲ್ಲಿ ಸ್ಟೋರ್ ಮಾಡಿರುವಂಥದ್ದು. ಈಗಾಗಲೇ ಸಾಕಷ್ಟು ಮಳೆಗಾಳಿಯು ಕೂಡ ಈ ಒಂದು ವೆಹಿಕಲ್ಸ್ ಇಲ್ಲಿ ಸಾಕಷ್ಟು ಹಾಳಾಗ್ತಾ ಇದೆ ಅಂತ ಮಾಹಿತಿ ಇದೆ.
ಯಾರದ್ದೋ ದುಡ್ಡು ಮತ್ಯಾರದ್ದೋ ಜಾತ್ರೆ ಅಂತಾರಲ್ಲ, ಇದಕ್ಕೆ ನೋಡಿ. ಸರ್ಕಾರದ ದುಡ್ಡು ಯಾರಿಗೆ ಏನಾಗಬೇಕಾಗಿದೆ ಹೇಳಿ? ಲಕ್ಷ ಲಕ್ಷ ಸುರಿದು ತಂದಿದ್ದ ಸ್ಕೂಟರ್ಗಳು ಬಿಸಿಲು ಮಳೆಯಲ್ಲಿ ತುಕ್ಕು ಹಿಡಿತಿವೆ. ವಿಕಲಚೇತನರ ಬದುಕಿಗೆ ಊರುಗೋಲಾಗಬೇಕಾಗಿದ್ದ ವಾಹನಗಳು ಎಲ್ಲೋ ಮೂಲೆಯಲ್ಲಿ ಬಿದ್ದು ಹಾಳಾಗ್ತಿವೆ. ತುಕ್ಕು ಹಿಡಿತಿವೆ 86 ವಿಕಲಚೇತನರ ಸ್ಕೂಟರ್. ಎಂಎಲ್ಎ ಮಿನಿಸ್ಟರ್ ಸಿಗ್ತಿಲ್ಲ, ಅಧಿಕಾರಿಗಳ ಕಳ್ಳಾಟ. ಕೋಲಾರ ಜಿಲ್ಲೆಯ ವಿಕಲಚೇತನರ ಕಲ್ಯಾಣಕ್ಕಾಗಿ 86 ವಿಕಲಚೇತನರನ್ನ ಗುರುತಿಸಲಾಗಿತ್ತು. ಇವರ ಬದುಕಿಗೆ ಒಂದು ಊರುಗೋಲಾಗ್ಲಿ ಅಂತ 4 ಚಕ್ರದ ಸ್ಕೂಟಿಗಳೂ ಸಹ ಬಂದಿವೆ. ಆದರೆ ಅಂಗವಿಕಲ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾತ್ರ ಸ್ಕೂಟರ್ಗಳ ವಿತರಣೆ ಮಾಡೋ ಮನಸ್ಸು ಮಾಡ್ತಿಲ್ಲ. ಕಳೆದ 3 ತಿಂಗಳಿಂದ ಅಂತರ್ಗಂಗಾ ಬುದ್ಧಿಮಾಂದ್ಯ ಶಾಲೆಯ ಕಾಂಪೌಂಡ್ನಲ್ಲೇ ನಿಂತಿದ್ದು ತುಕ್ಕು ಹಿಡಿಯುವ ಪರಿಸ್ಥಿತಿಗೆ ಬಂದಿವೆ. ಈ ಬಗ್ಗೆ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿ ರಮ್ಯಾರನ್ನ ಕೇಳಿದ್ರೆ ಇಲ್ಲ ಸಲ್ಲದ ಸಬೂಬು ಹೇಳ್ತಿದ್ದಾರೆ.
ನಾನು ಮಂಡೇ ಮೇಲೆ ತಮ್ಗೇನು ಮಾಹಿತಿ ಬೇಕಾದರೂ, ನೀವು ನಮ್ಮ ಆಫೀಸ್ ಹತ್ರ ಬಂದರೂ ಸರಿನೇ, ಇಲ್ಲ ಅಂದರೂ ಸರಿನೇ, ನಾನು ಮಾಹಿತಿ ಕೊಡ್ತೀನಿ. ಮಂಡೇ ಮೇಲೆ ನಿಮಗೆ ನಾನು ಏನು ಮಾಹಿತಿ ಬೇಕಾದರೂ ಕೊಡ್ತೀನಿ.
ಅಧಿಕಾರಿಗಳ ನಡೆಗೆ ಸಂಸದ ಮಲ್ಲೇಶ್ ಬಾಬು ನಿಗಿ ನಿಗಿ ಕೆಂಡಕಾರಿದ್ದಾರೆ. ಇಷ್ಟು ದಿನ ಚುನಾವಣಾ ನೀತಿ ಸಂಹಿತೆಯ ಕಾರಣ ಕೊಡ್ತಿದ್ರು. ಚುನಾವಣೆ ಮುಗಿದೇ ತಿಂಗಳ ಮೇಲಾಯ್ತು. ಆದ್ರೆ ಅಧಿಕಾರಿಗಳು ಮಾತ್ರ ಶಾಸಕರು ಸಿಗ್ತಿಲ್ಲ, ಸಚಿವರು ಸಿಗ್ತಿಲ್ಲ ಅಂತ ಕಳ್ಳಾಟವಾಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ವೆಹಿಕಲ್ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಏನೋ ಒಂದು ಇದು ಮಾಡಿದ್ರು, ಅದನ್ನು ಡೇಟ್ ಕೊಟ್ಕೊಂಡು ಹೋಗ್ತಾನೆ ಇದ್ದಾರೆ. ಆ ವೆಹಿಕಲ್ಸ್ ಬಂದು ಸುಮಾರು 4 ತಿಂಗಳಾಗಿದೆ, 4-5 ತಿಂಗಳಾಗಿದೆ ಅಲ್ಲಿ ಅದನ್ನು ಪಾರ್ಕ್ ಮಾಡ್ಕೊಂಡು ಇಟ್ಟಿದ್ದಾರೆ. ಕಾಂಗ್ರೆಸ್ ಅವರು ಇವತ್ತವರೆಗೂ ಅದಕ್ಕೆ ಡೇಟ್ ಕೊಟ್ಟಿಲ್ಲ.
ಕೋಡ್ ಆಫ್ ಕಾಂಡಕ್ಟ್ ಬಂತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡಿದ್ರು, ಸುಮ್ಮನೆ ಕೊಡಲಿಲ್ಲ ಅಂತ ಸ್ಟಾಪ್ ಮಾಡಿದ್ರು. ಅದಕ್ಕೆ ಮೊದಲೇ ಇವರು ತರಿಸಿಟ್ಕೊಂಡು ಗಾಡಿಗಳನ್ನ ಮಳೆ ಗಾಳಿ ನೆಲೆಲ್ಲ ಇದ್ಕೊಂಡು ಕಿಲ್ಮ್ ತಿಂತ ಇದೆ. ಅದನ್ನು ವಿತರಣೆ ಮಾಡೋಕ್ಕಂತ ಅಧಿಕಾರಿಗಳಿಗೆ ಹೋಗಿ ಕೇಳಿದ್ರೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಒಟ್ನಲ್ಲಿ ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಹಾಗಾಗಿದೆ ಕೋಲಾರದ ವಿಕಲಚೇತನರ ಪರಿಸ್ಥಿತಿ. ಇನ್ಮೇಲಾದ್ರೂ ಅಧಿಕಾರಿಗಳು ಈ ಸ್ಕೂಟರ್ಗಳಿಗೊಂದು ಕಾಯಕಲ್ಪ ಸೇರಿಸ್ತಾರಾ ಕಾದು ನೋಡಬೇಕು. ರಘುರಾಜ್, News18 Kolar.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.